ಮೈಸೂರಿನ ಪ್ರಸಿದ್ಧ ಸಮಾಜ ಸೇವಕರಾದ ಹಾಗೂ ಎಲ್ಲರಿಗೂ ಪ್ರೀತಿ ಪಾತ್ರರಾದ ಗೌರವಾನ್ವಿತ ನಾಗರಿಕರಾದ ಕೆ.ರಘುರಾಮ್ ವಾಜಪೇಯಿರವರು ತಮ್ಮ ಎಪ್ಪತ್ತನೇ ವಸಂತ ಪ್ರವೇಶದ ಭೀಮರಥ ಶಾಂತಿ ಸಮಾರಂಭವನ್ನು ಮೈಸೂರು ನಗರದ ಜೆಪಿ ನಗರದಲ್ಲಿರುವ ಶ್ರೀ ಗೋವಿಂದಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಕುಟುಂಬಸ್ಥರು ಮತ್ತು ಬಂಧು ಮಿತ್ರರು ಹಾಗೂ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಭೀಮರಥ ಶಾಂತಿ ಮಂಗಳ ಕಾರ್ಯ ಶಾಸ್ತ್ರೋಕ್ತವಾಗಿ ಜರುಗಿತು. ಮಧ್ಯಾಹ್ನದಲ್ಲಿ ಒಡನಾಟ ಹಾಗೂ ಸತ್ಕಾರ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗವಹಿಸಿ ವಾಜಪೇಯಿರವರ ಸಾಧನೆಯ ಬದುಕನ್ನು ಸ್ಮರಿಸಿದರು ಹಾಗೂ ಶುಭಾಶಯ ಕೋರಿದರು. ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿ ವಿ ಕೃಷ್ಣಮೂರ್ತಿ ಅವರ ತಂಡದ ಪಂಚವಾದ್ಯ ಕಚೇರಿಯು ನಡೆಯಿತು. ವಾಜಪೇಯಿರವರ ಪತ್ನಿ ಪ್ರತಿಭಾ ಕೆ ಆರ್ ರಾಮ್, ಪುತ್ರಿಯರಾದ ವಾರಾಹಿಶ್ರೀ, ವೈಷ್ಣವಶ್ರೀ, ಅಳಿಯರಾದ ನಿರಂತರ್ಜಿತ್ ಹಾಗೂ ಅಭಿಷೇಕ್ ಚಡಗ, ಮೊಮ್ಮಗಳು ಅಶ್ವಿಯವರು ಆತ್ಮೀಯ ಆತಿಥ್ಯ ವಹಿಸಿ ಬಂದ ಅತಿಥಿಗಳನ್ನು ಸತ್ಕರಿಸಿದರು. ನಾಲ್ಕು ತಲೆಮಾರುಗಳ ಕುಟುಂಬದೊಂದಿಗೆ ಹೃದಯಸ್ಪರ್ಶಿ ಕ್ಷಣಗಳನ್ನು ಹಂಚಿಕೊಂಡ ಈ ಸಂಭ್ರಮದಲ್ಲಿ ವಾಜಪೇಯಿ ಅವರ ಬದುಕಿನ ಸಾರ್ಥಕ ಪಯಣವನ್ನು ನೆನೆದು ಅನೇಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದು ವಿನೂತನವಾದ ಪ್ರಯೋಗ. ಇದು ಇದು ಎಲ್ಲೆಲ್ಲೂ ನಡೆದಿಲ್ಲ, ನಮ್ಮ ಮೈಸೂರಿನಲ್ಲಿ ಮಾತ್ರ ನಡೆಯುವಂಥದ್ದು. ಅಂತಹ ನಮ್ಮ ನಾದಸ್ವರ ಕೃಷ್ಣಮೂರ್ತಿ ಹಾಗೂ ತಂಡದವರು, ಅವರ ಹೆಸರುಗಳು ನಮ್ಮ ಕೃಷ್ಣಮೂರ್ತಿಗಳಿಗೆ ಗೊತ್ತು. ಎಲ್ಲ ವೀಣಾ ವಿದ್ವಾಂಸರಿದ್ದಾರೆ. ಸ್ಯಾಕ್ಸೋಫೋನು ಅವರ ಸುಪುತ್ರಿನೇ. ಇವತ್ತು ಏನು ಸ್ಯಾಕ್ಸೋಫೋನ್ ನುಡಿಸಿದ್ದಾರೆ, ಅವರ ಸುಪುತ್ರಿನೇ ತಯಾರು ಮಾಡಿದ್ದಾರೆ ನೋಡಿ. ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ಮಗಳಿಗೆ ಸಹಿತ. ಆ ಕುಟುಂಬ ಅದೇ ರೀತಿ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ನಮ್ಗೆ ಇವತ್ತು ತುಂಬ ಸಂತೋಷವಾಗಿದೆ. ನಿಮಗೆ ನಾವೆಲ್ಲ ಧನ್ಯೋಸ್ಮಿಗಳು. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ, ಶೃಂಗೇರಿ ಶೃಂಗೇರಿ ಮಠಕ್ಕೂ ಅವರೇ ನುಡಿಸುವಂಥದ್ದು. ಶೃಂಗೇರಿ ಶಾರದಾಂಬೆ, ಸಕಲ ದೇವರುಗಳ ಕೃಪೆ ಅವ್ರ ಮೇಲಿರಲಿ, ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ಅವರು ಖ್ಯಾತಿ ಗಳಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಹಾರೈಸ್ ಹಾರೈಸ್ತೀನಿ. ದೇವರವ್ರಿಗೆ ಒಳ್ಳೇದು ಮಾಡಲಿ. ನಮಸ್ಕಾರ.